ಸುದ್ದಿಗಾರರೊಂದಿಗೆ ಮಾತನಾಡಿ, 2024ಕ್ಕೆ ನಡೆಯುತ್ತಿರುವ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ. ಜನರು ನಮ್ಮನ್ನು ಬೆಂಬಲಿಸಿದ್ದಾರೆ ಎಂದರು.
ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ ಬಡವರ ದನಿಯಾಗಿ, ಹೆಣ್ಮಕ್ಳ ದನಿಯಾಗಿ, ಯುವಕರ ದನಿಯಾಗಿ, ವಿಶೇಷವಾಗಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಸವಲತ್ತುಗಳು 4 ಕೋಟಿ 80 ಲಕ್ಷ ಜನಕ್ಕಿಂತ ಹೆಚ್ಚಿನಾಗಿ ಕಾಂಗ್ರೆಸ್ ಸರ್ಕಾರ ಯೋಜನೆಗಳು ತಲುಪಿದೆ. ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಈ ಯೋಜನೆಗೆ ಬಡವರ ದನಿಯಾಗಿರ್ತಕ್ಕಂಥ ಈ ದೇಶದಲ್ಲಿ ಯಾವುದಾದ್ರು ಒಂದು ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಕರ್ನಾಟಕ ರಾಜ್ಯದಲ್ಲಿ ಅದು ಸಮರ್ಥವಾಗಿ ಮತ್ತು ಬಡವರ ದನಿಯಾಗಿ ಕೆಲಸ ಮಾಡ್ತಾ ಇದೆ. ಅದಕ್ಕೆ ನಾನು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ ಮತ್ತು ಅವರ ಕ್ಯಾಬಿನೆಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಮಂತ್ರಿವರ್ಯರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಕೋರ್ತಾ, ಈ ನಾವೇನು ಭರವಸೆ ಕೊಟ್ಟಿದ್ದ ಕಾಂಗ್ರೆಸ್ ಸರ್ಕಾರ ಜನಗಳಿಗೆ ಅದನ್ನು ಈಡೇರಿಸಿದ್ದೀವಿ ಒಂದು ವರ್ಷದಲ್ಲಿ ಅನ್ನೋ ಒಂದು ತೃಪ್ತಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಮಗಿದೆ.
ಸರ್, 2024ರಲ್ಲಿ ಚುನಾವಣೆಯಲ್ಲಿ ದೇಶದಲ್ಲಿ ಏನಾದ್ರು ಬದಲಾವಣೆ ಆಗುತ್ತಾ?
ಆಗಲೇಬೇಕು, ಬದಲಾವಣೆ ಆಗುತ್ತೆ. ಈಗಾಗಲೇ ಮೋದಿ ಅವರು 400 400 ಅನ್ನೋ ಸಂಖ್ಯೆಗೆ ಹೋಗಲಿ 400 ಹೋಗಿ 200ಕ್ಕೆ ಬಂದ್ಬಿಟ್ಟಿದೆ. ಬಹುಶಃ ಫಲಿತಾಂಶ ಬಂದರೆ ಅದು 200 ಒಳಗಡೆನೆ ನಿಂತ್ಕೊಳ್ಳುತ್ತೆ ಅಂತ ನನಗೆ ಬಿಜೆಪಿ ಸೀಟ್ಗಳು ಈ ದೇಶದಲ್ಲಿ ಅಥವಾ ಅವರ ಮಿತ್ರ ಪಕ್ಷದ ಸೀಟ್ಗಳು ಎಲ್ಲವೂ ಸೇರಿ 200 ತಲುಪಲ್ಲ. ಇಂಡಿಯಾ ಮೈತ್ರಿಕೂಟ ಈ ಸ್ವಚ್ಛಲ ಬಹುಮತ ಬಂದು ಈ ದೇಶದಲ್ಲಿ ಮತ್ತೆ ಏನು ಕಾಂಗ್ರೆಸ್ ಆಳ್ವಿಕೆ ಗತವೈಭವ ಮತ್ತೆ ಮರುಕಳಿಸ್ಬೋದು ಅಂತ ನನಗನ್ಸುತ್ತೆ.
ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಸರ್ 28ರಲ್ಲಿ?
ಕನಿಷ್ಠ ಪಕ್ಷ 20ಕ್ಕಿಂತ ಕಡಿಮೆ ಗೆಲ್ಲೋದಿಲ್ಲ, ನಾವು 20ಕ್ಕಿಂತ ಮೇಲೆ.